Leaner, stronger, can you feel the power? Terror, fire. Leaner, leaner, stronger, can you feel the power? Terror, fire.
ಎಲ್ರಿಗೂ ಕೂಡ MN ಕ್ರಿಯೇಷನ್ನ ವಿಡಿಯೋಗೆ ಸ್ವಾಗತ. UI 2024ರ ಕನ್ನಡದ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಆಗಿತ್ತು. ಅದೇ ರೀತಿಯಲ್ಲಿ ಈಗ ಥಿಯೇಟರ್ನಲ್ಲಿ ಓಡ್ತಾ ಇರುವಂತಹ ಸಿನಿಮಾ. ಈ ಒಂದು ಎಕ್ಸ್ಪೆಕ್ಟೇಷನಿಗೆ ರೀಸನ್ ಯಾರು ಅಂತ ಕೇಳಿದರೆ ಅದು ಡೆಫಿನೆಟ್ಲಿ ಉಪೇಂದ್ರ. ಯಾಕೆಂತ ಕೇಳಿದರೆ, after a long time Upendra ಅವರು ಡೈರೆಕ್ಟರ್ ಅವರ ರೋಲನ್ನು ಮಾಡ್ತಾ ಇದ್ದಾರೆ. Written and directed and acted by Upendra ಆಗಿದೆ ಈ ಸಿನಿಮಾ. ಇನ್ನು ಸಿನಿಮಾ ಹೇಗಿದೆ ಅಂತ ಕೇಳಿದರೆ, ನನ್ನ ಒಂದು ವ್ಯೂ ಅಲ್ಲಿ ಈ ಸಿನಿಮಾ ಆ್ಯಾವರೇಜ್ ಆಗಿದೆ. ಯಾಕೆಂತ ಹೇಳಿದರೆ, ಈ ಸಿನಿಮಾ ಕ್ರಿಯೇಟ್ ಮಾಡಿದಂಥ ಎಕ್ಸ್ಪೆಕ್ಟೇಷನನ್ನು ರೀಚ್ ಆಗಲಿಲ್ಲ ಅಂತ ಹೇಳೋದು ನನ್ನ ಅಭಿಪ್ರಾಯ. 2040ರ ಅಥವಾ ಆ ಒಂದು ಕಾಲಘಟ್ಟದಲ್ಲಿ ಸಿನಿಮಾ ಆಗ್ತದೆ ಅಂತ ಹೇಳಿ ಅದು ನನಗೊಂದು ನಿರಾಶೆ ಮೂಡಿಸಿತು. ಯಾಕೆಂದರೆ 2040ರಲ್ಲಿ ಯಾವ ರೀತಿಯಲ್ಲಿ ಈ ಜಗತ್ತು ಇರ್ತದೆ ಅಂತ ಹೇಳೋದನ್ನು ಉಪೇಂದ್ರ ಕರೆಕ್ಟಾಗಿ ತೋರಿಸಲಿಕ್ಕೆ ಒಂದು ಸ್ವಲ್ಪ ಎಡವಿದ್ರು ಅಂತ ಹೇಳಿ ಅನ್ನಿಸ್ತಾ ಉಂಟು. ಇದು ನನ್ನ ಅನಿಸಿಕೆ ಮಾತ್ರ. ಎಸ್, ಉಪೇಂದ್ರ ಅವರ ಸಿನಿಮಾ ಅಂತ ಹೇಳಿದರೆ ಅದೊಂದು ರೀತಿಯ ಏನೋ ಬುದ್ಧಿವಂತರಿಗೆ ಮಾತ್ರ, ಅದಾದ ನಂತರ ದಡ್ಡರು ನೋಡಬೇಡಿ ಅಥವಾ ನೀವು ಥಿಂಕ್ ಮಾಡಬೇಕು. ಸೊ ಈ ರೀತಿಯಾದಂಥ ಅಥವಾ ಆ ರೇಂಜಿನ ಸಿನಿಮಾಗಳೇ ಉಪೇಂದ್ರರವರದ್ದು ಹೆಚ್ಚು. ಸೊ ಇದರಲ್ಲಿಯೂ ಕೂಡ ಅದೇ ರೀತಿಯಾದಂತಹ ಗಿಮಿಕ್ಗಳನ್ನು ಉಪೇಂದ್ರ ಅವರು ತೋರಿಸಲಿಕ್ಕೆ ಮರಿಲಿಲ್ಲ ಅಂತ ಹೇಳೋದು ನನ್ನ ಒಂದು ಅಭಿಪ್ರಾಯ. ಸೊ ಆ ಒಂದು ಇದರಲ್ಲಿ ಅವರು ಯಶಸ್ವಿಯಾಗಿದ್ದಾರೆ ಕೇಳಿದರೆ, ಎಸ್, ಯಶಸ್ವಿಯಾಗಿದ್ದಾರೆ. ಈ ಸ್ಟೋರಿ ಲೈನ್ ನನಗೆ ತುಂಬ ಇಷ್ಟ ಆಯಿತು. ಬಟ್ ಅದನ್ನು ತೋರಿಸಿದ ಒಂದು ರೀತಿ ಉಂಟಲ್ಲ, ಅದು ಮಾತ್ರ ನನಗೆ ಇಷ್ಟ ಆಗಲಿಲ್ಲ. ಆಲ್ರೆಡಿ ನಿಮಗೆಲ್ಲ ಗೊತ್ತೇ ಉಂಟು, ಸಿನಿಮಾಕ್ಕೆ ಹೋಗುವಾಗ ಅದರ ಒಂದು ಟೈಟಲ್ ಕಾರ್ಡಿಗಿಂತ ಮುಂಚೆ ಅಲ್ಲಿ ಬರುವುದು ಏನು ಅಂತ ಕೇಳಿದರೆ, ನೀವು ದಡ್ಡರಾಗಿದ್ದರೆ ಈ ಥಿಯೇಟರ್ನಿಂದ ಈ ಸಿನಿಮಾವನ್ನು ನೋಡಿ, ಅದೇ ರೀತಿ ನೀವು ಜಾಣರಾಗಿದ್ದರೆ ಇದನ್ನು ಈ ಸಿನಿಮಾ ನೋಡಬೇಡಿ, ಇಲ್ಲಿಂದ ಹೋಗಿ ಅಂತ ಹೇಳೋದು. ಅಲ್ಲಿಂದ ಶುರುವಾಗ್ತದೆ ಕತೆ. ಸೊ ಕತೆಯ ಈ ಸ್ಟಾರ್ಟಿಂಗ್ ಪಾಯಿಂಟ್ ಏನು ಅಂತ ಕೇಳಿದರೆ, ಏನು ಒಂದು ಸಿನಿಮಾ ಆಗ್ತದೆ, ಇದು ಸಿನಿಮಾದ ಒಳಗೆ ಸಿನಿಮಾ. ಸೊ ಉಪೇಂದ್ರ ಅವರು ಇದರಲ್ಲಿ ಅವರದ್ದೇ ಒಂದು ಹೆಸರಲ್ಲಿ ಅವರು ಡೈರೆಕ್ಷನ್ ಮಾಡಿದಂತಹ ಒಂದು ಸಿನಿಮಾ ರಿಲೀಸ್ ಆಗುತ್ತೆ. ಸೊ ಆ ಸಿನಿಮಾವನ್ನು ನೋಡಿ ಎಲ್ಲರಿಗೂ ಕೂಡ ಫೋಕಸ್ಡ್ ಆಗ್ತಾರೆ. ಯಾವ ರೀತಿಯಲ್ಲಿ ಅಂತ ಹೇಳಿ ನೀವು ಸಿನಿಮಾ ನೋಡಬೇಕು ಅಷ್ಟೇ. ಫೋಕಸ್ ಆದವರು ಅವರ ಲೈಫನ್ನು ಎಂಜಾಯ್ ಮಾಡಲಿಕ್ಕೆ ಹೋಗ್ತಾರೆ. ಅದೇ ರೀತಿ ಯಾರು ಫೋಕಸ್ ಆಗಲಿಲ್ಲ ಅವರು ವಾಪಸ್ ಸಿನಿಮಾ ನೋಡಲಿಕ್ಕೆ ಥಿಯೇಟ್ರಿಗೆ ಹೋಗಲಿಕ್ಕೆ ಮುಗಿ ಬೀಳ್ತಾರೆ. ಸೊ ಈ ಒಂದು ಸಿನಿಮಾ ಉಪೇಂದ್ರ ಡೈರೆಕ್ಟ್ ಮಾಡಿದಂತಹ ಸಿನಿಮಾದಲ್ಲಿರುವ ಸಿನಿಮಾ ಸೆನ್ಸೇಷನನ್ನು ಕ್ರಿಯೇಟ್ ಮಾಡ್ತದೆ. ನೇಷನ್ ವಾಂಟ್ಸ್ ಟು ನೋ, ಯಾವ ರೀತಿಯಲ್ಲಿ ಬಾಹುಬಲಿ ಯಾಕೆ ಕಟ್ಟಪ್ಪನನ್ನು ಕೊಂದ ಅಂತ ಹೇಳುವ ಕ್ವಶನ್ ಬರುವ ರೀತಿಯಲ್ಲಿ ಏನು ಏನು ಅಂತ ಹೇಳುವಂತಹ ಎಲ್ಲ ಪ್ರಶ್ನೆಗಳು ಉದ್ಭವ ಆಗ್ತದೆ. ಅದೇ ರೀತಿಯಲ್ಲಿ ಕೆಲವರು ಈ ಸಿನಿಮಾ ಬ್ಯಾನ್ ಆಗಬೇಕು ಅಂತ ಹೇಳ್ತಾರೆ, ಕೆಲವರು ಪ್ರೊಟೆಸ್ಟ್ ಮಾಡ್ತಾರೆ, ಕೆಲವರು ಈ ಸಿನಿಮಾದ ಬಗ್ಗೆ ಹೊಗಳ್ತಾರೆ. ಸೊ ಈ ರೀತಿಯಲ್ಲಿ ಏನು ಕತೆ ಮುಂದುವರಿತಾ ಹೋಗ್ತದೆ. ಸೊ ಈ ಸಿನಿಮಾವನ್ನು ರಿವ್ಯೂ ಮಾಡಬೇಕು ಅಂತೇಳಿ ಒಬ್ಬ ಹೊರಡ್ತಾನೆ. ಅಂದರೆ ಒಬ್ಬ ಫೇಮಸ್ ರಿವ್ಯೂವಸ್ಟ್ ಇರ್ತಾನೆ. ಸೊ ಅವನು ರಿವ್ಯೂ ಮಾಡಲಿಕ್ಕೆ ಹೊರಡ್ತಾನೆ. ಯಾಕೆ ಅಂತ ಹೇಳಿದರೆ ಅವನಿಗೂ ಕೂಡ ಸಿನಿಮಾದ ಕತೆ ಅರ್ಥ ಆಗಿರೋದಿಲ್ಲ. ಸೊ ಅವನು ಈ ರಿಸರ್ಚ್ ಮಾಡಲಿಕ್ಕೆ ಹೋಗುವಾಗ ಅವನಿಗೆ ಈ ಏನು ಉಪೇಂದ್ರ ರಿಸಾರ್ಟಲ್ಲಿ ಏನು ಕತೆ ಬರಿತಾ ಇರ್ತಾನೆ ಅಂತೇಳಿ ಗೊತ್ತಾಗ್ತದೆ. ಅಲ್ಲಿ ಅವನಿಗೆ ಏನು ಈ ಕತೆ ಬರಿತಾ ಬರಿತಾ ಅವನಿಗೆ ಏನೋ ಆಗಿ ಅದನ್ನೆಲ್ಲ ಸುಟ್ಟು ಹಾಕ್ತಾನೆ. ಸೊ ಅದಾದ ನಂತರ ಅದು ಏನು, ಅದು ಯಾಕೆ ಸುಟ್ಟು ಹಾಕಿದ್ದು, ಅದರಲ್ಲಿ ಏನಿದೆ ಕತೆ, ಸೊ ಅದನ್ನೆಲ್ಲವನ್ನೂ ಕೂಡ ಎಕ್ಸ್ಪ್ಲೈನ್ ಮಾಡುವಂಥದ್ದು ನೆಕ್ಸ್ಟ್ ಪಾರ್ಟ್ಗಳು.
ನನಗೆ ಒಂದು ಆಶ್ಚರ್ಯ ಏನು ಅಂತ ಕೇಳಿದರೆ, ಈ ಸಿನಿಮಾ ನೋಡಿ ಬಂದವರೆಲ್ಲರೂ ಕೂಡ ಈ ಸಿನಿಮಾ ಅರ್ಥ ಆಗಲಿಕ್ಕೆ ಇನ್ನೊಂದು 5 ವರ್ಷ ಬೇಕು, 6 ವರ್ಷ ಬೇಕು, ಇಲ್ಲ ಎರಡೆರಡು ಮೂರು ಮೂರು ಸಲ ನೋಡಬೇಕು. ಸೊ ಅದರ ಅವಶ್ಯಕತೆ ಇಲ್ಲ. ಯಾಕೆಂತ ಕೇಳಿದರೆ, ಈ ಸಿನಿಮಾವನ್ನು ನೀವು ಸರಿಯಾಗಿ ನೋಡಿ, ಅದಾದ ನಂತರ ಕೆಲವೊಂದರ ಬಗ್ಗೆ ನಿಮಗೆ ಮಾಹಿತಿ ಇದ್ದರೆ ಉಪೇಂದ್ರ ಅವರು ಯಾವುದನ್ನು ಯಾವ ರೀತಿಯಲ್ಲಿ ಹೇಳಬೇಕು ಅಥವಾ ಕನ್ವೆ ಮಾಡಿದ್ದಾರೆ ಅಂತೇಳಿ ನಿಮಗೆ ಚೆನ್ನಾಗಿ ಅರ್ಥ ಆಗತ್ತೆ. ಅದಕ್ಕೋಸ್ಕರ ನೀವು 20-30 ವರ್ಷ ಕಾಯುವ ಅಗತ್ಯ ಇಲ್ಲ. ಇನ್ನು ಓವರಾಲ್ ಆಗಿ ಸಿನಿಮಾ ಹೇಗಿದೆ ಅಂತ ಕೇಳಿದರೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಸೀನ್ಸ್ ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದೇ ರೀತಿಯಲ್ಲಿ ನನಗೆ ತುಂಬ ತುಂಬ ಇಷ್ಟ ಆದದ್ದು ಯಾವುದು ಅಂತ ಕೇಳಿದರೆ ಇದರ background music. Background music is a wonderful. ಅದು ಏನು ಅದಾದ ನಂತರ ಇದರಲ್ಲಿ ಕಲ್ಕಿ ಭಗವಾನ್ ಅಂತ ಹೇಳುವ ರೋಲಲ್ಲಿ ಏನು ಉಪೇಂದ್ರ ಬರ್ತಾರೆ, ಆಗ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೊಡ್ತಾರೆ, BGM ಇಷ್ಟ. It is a very very nice. Upendra ಅವರ ಆ್ಯಕ್ಟಿಂಗು ಕೂಡ ಅಷ್ಟೇ ಚೆನ್ನಾಗಿ ಮೂಡಿ ಬಂದಿದೆ. ಅದೇ ರೀತಿ ಸಾಧು ಕೋಕಿಲ ಅವರ ಆ್ಯಕ್ಟಿಂಗು ಕೂಡ ಚೆನ್ನಾಗಿ ಮೂಡಿ ಬಂದಿದೆ. ಆಮೇಲೆ ಮತ್ತು ಸಿನಿಮಾದಲ್ಲಿ ನನಗೆ ಇದರಲ್ಲಿ ಹೀರೋಯಿನ್ನದ್ದು ಕ್ಯಾರೆಕ್ಟರ್ ಯಾಕೆ ಅಂತ ಹೇಳಿ ನನಗೆ ಇನ್ನೂ ಕೂಡ ಗೊತ್ತಾಗಲಿಲ್ಲ ಅಂತ ಹೇಳಿ ಅಲ್ಲ. ಸೊ ನನ್ನ ಒಂದು ಮನಸ್ಸಲ್ಲಿ ಉಂಟು, ಅದುವೇ ಇದರ ಉದ್ದೇಶ ಏನು ಅಂತ ಹೇಳಿ ಗೊತ್ತಿಲ್ಲ. ಇದರಲ್ಲಿ ಉಪೇಂದ್ರ ಅವರು ಏನು ಡಬಲ್ ಆ್ಯಕ್ಟಾಗಿ ಮಾಡಿದ್ದಾರೆ. ಓಕೆ, ಸೊ ಅದು ಸ್ಪಾಯ್ಲರ್ ಅಲರ್ಟ್ ಏನು ಅಂತೇಳಿ ನನಗೆ ಸಹ ಗೊತ್ತಿಲ್ಲ. ಅಂತೂ ಇದ್ದರೆ ಇದರಲ್ಲಿ ಎರಡು ರೋಲಲ್ಲಿ ಕಾಣಿಸಿಕೊಂಡಿದ್ದಾರೆ. ಸೊ ಆ ಎರಡೂ ರೋಲಲ್ಲಿ ಉಪೇಂದ್ರ ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಮತ್ತು ಈ ಸಿನಿಮಾದಲ್ಲಿ ಬರುವಂತಹ ಸೆಟ್ಟಿಂಗ್ಗಳಿರ್ಬೋದು ಅಥವಾ VFXಗಳು ಅದೆಲ್ಲ ಯಾವುದು ಕೂಡ ನನಗೆ ತುಂಬ ದೊಡ್ಡ ಏನು ಚೆನ್ನಾಗಿ ವರ್ಕೌಟ್ ಆಗಿದೆ ಅಂತ ನನಗೆ ಅನ್ನಿಸಲಿಲ್ಲ. ಯಾಕೆಂದರೆ ಸೆಟ್ಟಿನ ಹಾಗೆ ಅನ್ನಿಸಿದೆ. ಅಂದರೆ ಅದಕ್ಕೊಂದು ಒರಿಜಿನಾಲಿಟಿಯಿಂದ ಹೇಳೋದು ತುಂಬ ಕಮ್ಮಿ ಇತ್ತು. ಸೊ ಅದೇ ರೀತಿ VFX ಕೂಡ ಅದೇ ರೀತಿ ಇತ್ತು. ಸೊ ಅದಾದ ನಂತರ ಫೈಟ್ ಸೀಕ್ವೆನ್ಸ್ಗಳು ಏನಿತ್ತು ಅದರಲ್ಲಿ ಒಂದು ಫೈಟ್ ಸೀಕ್ವೆನ್ಸ್ ಅಂತ ನನಗೆ ತುಂಬ ಚೆನ್ನಾಗಿ ಒಂದು ಎರಡು ಫೈಟ್ ಸೀಕ್ವೆನ್ಸ್ಗಳು ಏನು ತುಂಬ ಲೈಕ್ ಆದಂತಹ ಫೈಟ್ ಸೀಕ್ವೆನ್ಸ್ಗಳು. ಓವರಾಲ್ ಆಗಿ ಸಿನಿಮಾವನ್ನು ಒಂದು ಸಲ ನೋಡ್ಬೋದು, ಇದು ನನ್ನ ಅಭಿಪ್ರಾಯ. ಇದಕ್ಕೆ ನೀವು ಏನು ಬೇಕಾದರೂ ಹೇಳ್ಬೋದು. ಇದು ಸಿನಿಮಾವನ್ನು ಒಂದು ಸಲ ನೋಡ್ಬೋದು, ಅಲ್ಲದೆ 2-3 ಸಲ ನೋಡುವಷ್ಟೆಲ್ಲ ಸಿನಿಮಾ ಏನು ಚೆನ್ನಾಗಿಲ್ಲ ಅಂತ ಹೇಳಿ ಅಲ್ಲ. ಅಂದರೆ ಆ ರೀತಿಯಾದಂತಹ ಒಂದು ಡೆಪ್ತ್ ಅಥವಾ ಟ್ವಿಸ್ಟ್ ಆ ರೀತಿಯದ್ದು ಏನೂ ಕೂಡ ಇಲ್ಲ. ಮತ್ತು ಒಂದಂತೂ ಹೇಳ್ತೇನೆ, ನನಗೆ ಈ ಕತೆ ಚೆನ್ನಾಗಿ ಅರ್ಥ ಆಗಿದೆ. ಯಾಕೆಂದರೆ ಉಪೇಂದ್ರ ಏನನ್ನು ಹೇಳಬೇಕು ಅಥವಾ ಯಾವುದರಿಂದ ಉಪೇಂದ್ರ ಅವರವರು ಇದಕ್ಕೆ ಸ್ಫೂರ್ತಿ ಪಡೆದಿದ್ದಾರೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು. ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಇನ್ನೊಂದು ಒಂದು ವಾರ ಹೋಗಲಿ, ಅದಾದ ನಂತರ ನಾನು ಹೇಳ್ತೇನೆ. ಅಲ್ಲಿವರೆಗೆ ಯಾರ್ಯಾರಿಗೆ ಏನೇನು ಅರ್ಥ ಆಗಿದೆ ಅವರಿಗೆಲ್ಲರಿಗೂ ಕೂಡ ಅರ್ಥ ಆಗಲಿ. ಅದೇ ರೀತಿ ಎರಡೆರಡು ಮೂರು ಮೂರು ಸಲ ನೋಡುವವರು ಸಿನಿಮಾ ಹೋಗಿ ನೋಡಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ. ಅದೇ ರೀತಿ ಸಿನಿಮಾ ನೋಡಿದವರು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ.